ಪ್ರಿಯ ವಿದ್ಯಾರ್ಥಿಗಳೇ, ಮತ್ತೆ ನಾವು ಈ ವಿಡಿಯೋದಲ್ಲಿ ಆಯ್ಕೆ ಯಿದೆ ನಿಮ್ಮ ಕೈಯಲ್ಲಿ ಎನ್ನುವಂಥ ಒಬ್ಬ ನೇಮಿಚಂದ್ರರು ಬರೆದಂಥ ಒಂದು ಗದ್ಯ ಭಾಗದಲ್ಲಿ ಈಗ ಮೊದಲನೇ ಪಾಠದ ಮೊದಲನೇ ಒಂದು ಭಾಗದಲ್ಲಿ ನಾವು ಏನು ನೋಡಿದಂಗಾಯ್ತು, ಕೀರ್ತಿ ಅಂದರೆ ನೇಮಿಚಂದ್ರರ ಗಂಡನ ಮೂತ್ರಕೋಶದಲ್ಲಿ ಕಲ್ಲಾಗಿತ್ತು. ಆ ಕಲ್ಲನ್ನು ಆಪರೇಷನ್ ಮಾಡಿಸೋ ಪರಿಸ್ಥಿತಿ ಬಂದಿತ್ತು. ಆ ಆಪರೇಷನ್ ಮಾಡಿದಕ್ಕೆ ಇವರು ಮನಸ್ಸಿಗೆ ತಗೊಂಡು ಯಾರು ನೇಮಿಚಂದ್ರವರು ಅಕ್ಕಪಕ್ಕದಲ್ಲಿರುವಂಥವರನ್ನ ಅವರಿಗೆ ಮೂತ್ರಪಿಂಡದಲ್ಲಿ ಕಲ್ಲುಗಳು ಆಗಿರೋರನ್ನ ಏನು ಮಾಡಿದ್ರು, ಹುಡುಕಾಡಿದರು. ಅವಾಗ ಮೊದಲು ಸಿಕ್ಕದ್ದು ಒಬ್ಬ ಕಮಲಮ್ಮ ಅನ್ನುವಂಥ ಮೇಡಮ್. ಆ ಮೇಡಮ್ ಅನ್ನು ಕೇಳಿದ್ರು, ವಿಶೇಷವಾಗಿ ಗಂಡಸರಲ್ಲಿ ಮೂತ್ರಪಿಂಡದಲ್ಲಿ ಕಲ್ಲುಗಳು ಜಾಸ್ತಿ ಆಗ್ತಾವ ಅಂತ ಕೇಳಿದ್ವಿ, ಆದರೆ ನಿಮಗೆ ಯಾಕಾಗಿತ್ತು ಅಂತ ಕೇಳಿದಕ್ಕೆ ಅವ್ರೇನು ಹೇಳಿದ್ರು, ನಮ್ಮ ಶಾಲೆಯಲ್ಲಿ ಮಹಿಳೆಯರಿಗೆ ಶೌಚಾಲಯ ಇರಲಿಲ್ಲ, ಅದಕ್ಕಾಗಿ ನಾನು ಬೆಳಗ್ಗೆ ಮನೆಯಿಂದ ಹೋದರೆ ವಾಪಸ್ ಮನೆಗೆ ಬರುವವರೆಗೂ ಶೌಚವನ್ನು ನಾವು ತಡ್ಕೋಬೇಕಾಗ್ತಿತ್ತು. ಅದಕ್ಕೆ ನಾನು ಜಾಸ್ತಿ ನೀರು ಕುಡಿಯೋದನ್ನು ಬಿಟ್ಟು ಬಿಟ್ಟಿದ್ದೆ. ಅದಕ್ಕೆ ನನಗೆ ವಿಪರೀತ ನೋವು ಬಂದಾಗ ನನಗೆ ಗೊತ್ತಾಯಿತು ನನಗೆ ಕಲ್ಲಾಗಿತ್ತು ಅಂತ. ಅದನ್ನು ಒಂದು ತಿಳ್ಕೊಂಡು ಆಮೇಲೆ ಇನ್ನೊಂದಕ್ಕೆ ಹೋದರು. ಎಲ್ಲಿ? ಮೂಲೆ ಮನೆ ಮುದ್ದೇಗೌಡರ ಹತ್ರ ಹೋದರು. ಆಗ ಮುದ್ದೇಗೌಡರು ಕಲ್ಲು ಆದ ಬಗ್ಗೆ ಕೇಳಕ್ಕೆ ಹೋದಾಗ, ಇಲ್ಲಮ್ಮ ಅದು ಕಾಮನ್ ಆಗಿದೆ, ಈಗ ಎಲ್ಲ ಕಡೆ ಆಪರೇಷನ್ ಮಾಡ್ತಾರೆ ನೋಡು, ನಾನು 4 ಸಲ ಆಪರೇಷನ್ ಮಾಡ್ಕೊಂಡಿನಿ ಅಂತ ತನ್ನ ಹೊಟ್ಟೆಯನ್ನು ಎತ್ತಿ ತೋರಿಸ್ತಾರೆ. 2 ದೊಡ್ಡ ಗಾಯ ಮತ್ತು 2 ಚಿಕ್ಕ ಗಾಯಗಳನ್ನ ಕಂಡಾಗ ಅವಾಗ ಹೇಳ್ತಿದ್ರು, ಅವಾಗ ಆಪರೇಷನ್ಗೆಲ್ಲ ಈ ರೀತಿ ಗಾಯ ಆಗ್ತಿತ್ತು, ಇವಾಗ ಏನು ಮಾಡ್ತಾರೆ, ಲೇಸರ್ ಅನ್ನುವಂಥ ಒಂದು ಸುಲಭ ತಂತ್ರ ಬಂದದ, ಅದರಿಂದ ಆಪರೇಷನ್ ತೊಂದರೆ ಆಗೋದಿಲ್ಲ. ಮತ್ತು ಯಾಕೆ ನೀವು ನೀರು ಕುಡಿದ್ರೆ ಕಲ್ಲು ಕರೆಕ್ಟ್ ಅಂತ ಹೇಳ್ತಾರಲ್ಲ, ನೀವ್ಯಾಕೆ ಕುಡಿಲಿಲ್ಲ ಬಿಡ್ರಿ. ಆ ಡಾಕ್ಟರ್ ಪತ್ತೆಯನ್ನು ನಾವು ಪಾಲಿಸ್ಬೇಕಾದ್ರೆ ಅವ್ರೇನು ಹೇಳ್ತಾರೆ, ಬಾಡೂಟ ಮಾಡಬಾರ್ದು, ಅಂದ್ರೆ ಮಾಂಸಾಹಾರಿ ಮತ್ತು ಮಸಾಲೆ ಪದಾರ್ಥಗಳನ್ನು ಕಡಿಮೆ ತಿನ್ನಬೇಕು, ನೀರನ್ನು ಜಾಸ್ತಿ ಕುಡಿಬೇಕು. ಆಮೇಲೆ ಇನ್ನೊಂದು ಏನು ಹೇಳಿದ್ರು, ಆಹಾರಗಳನ್ನು ಮೂತ್ರಪಿಂಡದಲ್ಲಿ ಕಲ್ಲಾಗುವಂಥ ಪಥ್ಯದ ಆಹಾರಗಳನ್ನು ಸೇವಿಸಬಾರ್ದು ಅಂತಾರೆ. ಅಷ್ಟೆಲ್ಲ ಮಾಡಕ್ಕೆ ಏನಾಗ್ತದೆ, ನಮಗೆ ತೊಂದರೆ ನಮಗೆ ಆಗುದಿಲ್ಲ ಅಂದಾಗ ಆಗ ಕೀರ್ತಿಯವರು ವಾಪಸ್ಸಾಗಿ ಮನೆಗೆ ಬರ್ತಾರೆ. ನೇಮಿಚಂದ್ರವರು ಮನೆಗೆ ಬರ್ತಾರೆ. ಕೀರ್ತಿಯವರು ತಮ್ಮ ಗಂಡನಾದ ಕೀರ್ತಿಯವರು ಹೇಳ್ತಾರೆ, ನೋಡ್ರಿ ನಿಮ್ಮ ಹತ್ರ 2 ಆಯ್ಕೆ ಅದಾವ, ಒಂದು ಆಪರೇಷನ್ ಮಾಡ್ಕೋತೀರೋ ಅಥವಾ ಮೇಡಮ್ ಥರ ಸರಿಯಾಗಿ ನೀರು ಕುಡಿತೀರೋ. ಆವಾಗ ಅವರು ಹ್ಞೂ ಅಂತಾರೆ. ಹ್ಞೂ ಅಂದಮೇಲೆ ಇವರು ಎಳ್ನೀರು ಥರ ಕೊಟ್ಟಾಗ ಅವ್ರು ಕರೀತಾರೆ, ಇವತ್ತು ತಂದು ಇವತ್ತೇ ಕುಡಿದ್ರೆ ಏನು ಕಲ್ಲು ಕರಗಂಗಿಲ್ಲ ಬಾಯಿಲಿ ಅಂದಾಗ. ಆದರೂ ಅವ್ರು ಹೋಗಿ ಇವತ್ತಿನ ಕಾರ್ಯವನ್ನು ಇವತ್ತೇ ಪ್ರಾರಂಭ ಮಾಡೋಣ ಅನ್ನೋ ಥರ ಆ ಎಳ್ನೀರು ಕುಡಿಸ್ತಾರೆ, ಫುಲ್ ನೀರು ಕುಡಿಸ್ತಾರೆ, ಬಾರ್ಲಿ ವಾಟರ್ನ ಕುಡಿಸ್ತಾರೆ. ಈ ರೀತಿ ಕುಡಿಸಿ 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 ಒಂದು 2 ದಿನ ಫುಲ್ ನೀರಿನಲ್ಲೇ ತೇಲಾಡ್ತಾರೆ. ಆ ನೀರಿನಲ್ಲಿ ತೇಲಾಡಿದ ಬಳಿಕ ಅಂದ್ರೆ ನೀರನ್ನೇ ಕುಡಿದು ಕುಡಿದು ಸುಸ್ತಾಗ್ತಾರೆ. ಆವತ್ತು ಆಪರೇಷನ್ ಡೇಟ್ ಪ್ರಕಾರ ಡೇಟ್ ಆಪರೇಷನ್ಗೆ ತಗೊಂಡು ಹೋಗ್ತಾರೆ. ತಗೊಂಡು ಹೋದ ನಂತರ ಕಲ್ಲು ಇರುವ ಸ್ಥಳದಲ್ಲೇ ಇದೆ ಅಥವಾ ಎಲ್ಲಾದರೂ ಚೇಂಜ್ ಆಗ್ಯದ ಅಂತ ನೋಡೋ ಸಂಬಂಧ ಮತ್ತೆ ರಿಪೀಟ್ ಸೋನೋಗ್ರಫಿ ಮಾಡಿದ್ರೆ ಅವರು ಮೂತ್ರಪಿಂಡದೊಳಗೆ ಕಲ್ಲೇ ಇರುವುದಿಲ್ಲ.
ನೋಡಿ, ಆ ನೀರಿನ ಮಹಿಮೆ ಮತ್ತು ನಮ್ಮ ನೇಮಿಚಂದ್ರ ಹೇಳಿದ ಸಲಹೆಯನ್ನು ಅರಿತು ಅವ್ರು ಏನು ಮಾಡಿದ್ರು, ಅದರಲ್ಲಿ ಸಕ್ಸಸ್ ಆಗಿ ಕಲ್ಲು ಕರಗೋಗಿತ್ತು. ಮುಂದೆ ಆ ಕಲ್ಲಿನ ತೊಂದರೆ ಬರಬಾರ್ದಂಗ ಅವರು ಕಾಳಜಿ ವಹಿಸಿದ್ರು ಅಂತ ನಾವು ಹೇಳ್ತೀವಿ. ಈಗ ಎರಡನೇ ಒಂದು, ಈ ಒಂದನೇ ಭಾಗದಲ್ಲಿ ಇಷ್ಟಾತು. ಎರಡನೇದು, ಅದೃಷ್ಟ ಆಯ್ಕೆ ಪ್ರಶ್ನೆ ಬಂದಾಗ ನನಗೆ ಸೀತಾ ಜ್ಞಾಪಕವಾಗುತ್ತಾಳೆ. ಇದು ಎರಡನೇ ಕಥೆಯಲ್ಲಿ ಬರುವಂಥವಳು ಸೀತಾ. ಅದೃಷ್ಟವನ್ನು ನಂಬಿ ನಾನು ಮೈಸೂರು ಹೈಸ್ಕೂಲು ಓದುತ್ತಿರುವಾಗ ಪರಿಚಯವಾದವಳು ಯಾರು? ಸೀತಾ. ಯಾರಿಗೆ? ಮೈಸೂರಿನಲ್ಲಿ ಹೈಸ್ಕೂಲ್ ಓದುವಾಗ ಪರಿಚಯವಾದವಳು, ನೇಮಿಚಂದ್ರ ಅವರಿಗೆ ಪರಿಚಯವಾದವಳು ಸೀತಾ. ನಮ್ಮ ತಂದೆ ಮತ್ತು ಆಕೆಯ ತಂದೆ ಇಬ್ಬರು ಕಾಲೇಜ್ ಪ್ರಾಧ್ಯಾಪಕರಾಗಿದ್ದರು. ನೋಡ್ರಿ, ನಮ್ಮ ತಂದೆ ಮತ್ತು ಅವ್ರ ತಂದೆ ಅಂದ್ರೆ ನೇಮಿಚಂದ್ರ ತಂದೆ ಮತ್ತು ಗೆಳತಿ ಸೀತಾಳ ತಂದೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಹಾಗಾಗಿ ನಮ್ಮ ಮನೆಗಳ ನಡುವೆ ಸ್ನೇಹ ಮೂಡಿತ್ತು. ಅವ್ರ ತಂದೆ ನಮ್ಮ ತಂದೆನೂ ಕೂಡ ಒಂದೇ ಕಾಲೇಜಲ್ಲಿ ಇದ್ದದಕ್ಕೆ ಅವರಲ್ಲಿ ಸ್ನೇಹಿತ ಅನ್ನೋದಕ್ಕೆ ನಮ್ಮ ಇಬ್ಬರು ಮನೆಯಲ್ಲಿ ಸ್ನೇಹ ಮೂಡಿತ್ತು. ನಮ್ಮಿಬ್ಬರ ಮನೆಯಲ್ಲೂ ಗಂಡು ಹೆಣ್ಣು ಭೇದವಿಲ್ಲದೆ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದ ಅಪ್ಪಂದಿರು. ನೋಡ್ರಿ, ನಮ್ಮಿಬ್ಬರ ಅವ್ರ ಮನೆಯಾಗೂ ಕೂಡ ಇವ್ರ ಮನೆಯಾಗೂ ಕೂಡ ಗಂಡು ಹೆಣ್ಣು ಭೇದ ಇರಲಿಲ್ಲ. ಹೆಣ್ಣು ಮಕ್ಕಳು ಓದಿ, ಗಂಡು ಮಕ್ಕಳು ಓದಿ, ಎಷ್ಟು ಓದ್ತೀರಿ ಓದ್ರಿ ಅನ್ನುವಂಥ ಮಟ್ಟಿಗೆ ಓದ್ಸಕ್ಕೆ ತಯಾರಿದ್ರು. ಆದ್ರೆ ಹೈಸ್ಕೂಲಿನಿಂದಲೇ ಇಂಜಿನಿಯರ್ ಆಗಬೇಕೆಂದು ಹಠ ಹಿಡಿದು ನಾನು ಓದತೊಡಗಿದ್ದೆ. ಯಾರು? ನೇಮಿಚಂದ್ರ ಅವರು ಹೈಸ್ಕೂಲ್ನಲ್ಲಿದ್ದಾಗ ನಾನು ಇಂಜಿನಿಯರ್ ಆಗಬೇಕಂತ. ಸೀತಾ ಮಾತ್ರ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ನೋಡ್ರಿ, ಸೀತಾ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. SSLCಯಲ್ಲಿ ಎಲ್ಲ ವಿಷಯದಲ್ಲೂ ಫೇಲಾದಳು. ನೋಡ್ರಿ, ಯಾಕಂದ್ರೆ ನಿಮಗೆ ಕೊಟ್ಟಾರಂದ್ರೆ ನಾವು ಆ ಒಂದು ಓದುವ ವಯಸ್ಸಿನಲ್ಲಿ ಏನಾದರೂ ತಪ್ಪು ದಾರಿಯನ್ನು ಹಿಡ್ಕೊಂಡು ಓದಿನಲ್ಲಿ ಹಿಂದೆ ಬಿದ್ದು ನಾವು ಪಾಸ್ ಆಗಕತ್ತೇವ್ರಿ. 35, 40, 45 ತೊಗೊಂಡ್ರೆ ಏನು ಎಲ್ಲಿ ಇಲ್ಲ. ಜಸ್ಟ್ ನಮ್ಮ ಮನ್ಯಾಗೇನ ಹೆಸರಿಗೆ ಮಾತ್ರ, ನಾಳೆ ಗಂಡ ನೋಡಕ್ಕೆ ಬಂದಿರ್ತಾರೆ, ಏನಾಗ್ಯದಪ್ಪ ಸೆಕೆಂಡ್ ಇಯರ್ ಪಾಸ್ ಆಗ್ಯದ ಅನ್ನೂ ಮಟ್ಟಿಗಿರಬಾರ್ದು. ನಾವು ಯಾವ್ದಾದ್ರು ಸಾಧನೆಗೆ ಹೋಗ್ಬೇಕು ಅಂತ ಈ ಕಥೆಯನ್ನ ಹಾಕಿದ್ದಾರೆ. ಆದರೂ ಮತ್ತೊಮ್ಮೆ ಕಟ್ಟುವ ತಾಪತ್ರಯಕ್ಕೆ ಹೋಗಲಿಲ್ಲ. SSLC ಏನು ಫೇಲ್ ಆದಲ್ಲಿ ಹಳ್ಳಿ ಕಟ್ತೀನಿ ಅನ್ನುವಂಥ ಭಾವನೆನೂ ಅವರಲ್ಲಿ ಬರಲಿಲ್ಲ. ಸದಾ ಯಾರಾದರೂ ಗೆಳತಿಯ ಜೊತೆ ಮಾಡಿಕೊಂಡು ಮಾರ್ಕೆಟ್ ಸಿನಿಮಾ ಎಂದು ಸುತ್ತುವಳು. ವರ್ಷಗಳು ಉರುಳಿದವು. ನಾನು ಸಂಶೋಧನೆಗೆಂದು ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬಂದೆ. ಸೀತಾ ವಿವಾಹವಾಗಿ ಬೆಂಗಳೂರು ಸೇರಿದ್ದಳು. ನೋಡ್ರಿ, ಒಂದು ಸಾಧನೆಗೆ ಅಂತೇಳಿ ಬೆಂಗಳೂರು ಸೇರೋದು ಬೇರೆ, ಇನ್ನೊಂದು ಯಾರೋ ಕರ್ಕೊಂಡು ಹೊಂಟಾರ ಅಂತೇಳಿ ಹೋಗೋದು ಬೇರೆ, ನಾವಾಗೆ ಉದ್ಯೋಗವನ್ನು ಅರಿಸಿ ಬೆಂಗಳೂರಿಗೆ ಹೋಗೋದು ಬೇರೆ, ಈ ಸ್ಟ್ರೈಕ್ ಮಾಡಾಕಂತೇಳಿ ಹೆಗಲ ಮೇಲೆ ಒಂದು ಟವಲ್ ಹಾಕೊಂಡು ಓಡಿ ಹೋಗೋದು ಬೇರೆ. ನೀವಾಗೆ ಹೋದ್ರೆ ಅಲ್ಲಿ ನೀವು ಸ್ವಂತ ದುಡಿಮೆಯಿಂದ ಏನಾದರೂ ತಿಂದು ಬದುಕ್ಬೋದು. ಬೇರೆಯವ್ರು ಕರ್ಕೊಂಡು ಹೋದ್ರೆ ಅದು ಅತಿಥಿಯ ಗೃಹ ಇದ್ದಂಗೆ, ಮತ್ತೆ ನೀವು ವಾಪಸ್ ಬರ್ಬೋದು. ಅದಕ್ಕೆ ಸಾಧನೆ ಅನ್ನೋದಿಲ್ಲ. ಇಲ್ಲಿ ಅಕ್ಕಿ ಮದುವೆ ಮಾಡ್ಕೊಂಡು ಬೆಂಗಳೂರಿಗೆ ಬಂದು, ಆದ್ರೆ ಈ ನೇಮಿಚಂದ್ರ ಅವರು ಏನು ಮಾಡಿದ್ರು, ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ಗೆ ಟ್ರೈನಿಂಗ್ ಅಂತೇಳಿ ಹೋಗಿದ್ರು. ಸೀತಾ ತುಂಬ ಸುಂದರವಾದ ಹುಡುಗಿ, ಆದರೆ ಹುಡುಗಿಗೆ ಒಂದು ಡಿಗ್ರಿ ಆದರೂ ಆಗಿರಬೇಕು ಎಂದು ಬಯಸುವ ಕಾಲದಲ್ಲಿ ಚೆನ್ನಾಗಿ ಓದಿದ ಕೈ ತುಂಬ ಸಂಬಳ ತರುವ ಹುಡುಗ ಸಿಗುವುದು ಕಷ್ಟವಾಯಿತು. ಸೀತಾಗೆ ಗಂಡನ ಮನೆ ಹೊಂದಿಕೊಳ್ಳಲು ಆಗಲೇ ಇಲ್ಲ. ಇಷ್ಟು ಸಣ್ಣ ಮನೆ, ಅದಿಲ್ಲ ಇದಿಲ್ಲ, ನಮ್ಮ ಮನೆಯಲ್ಲಿ ಮೈಸೂರಿನಲ್ಲಿ ಹೇಗಿತ್ತು, ನೂರು ದೂರದ ದೂರು ಹಿಡಿದು ವಾರ ವಾರಕ್ಕೆ ನನ್ನನ್ನು ಹುಡುಕಿ ಇನ್ಸ್ಟಿಟ್ಯೂಟಿಗೆ ಬರುತ್ತಿದ್ದಳು. ಸುಮ್ಮನೆ ದೂರು ಹೇಳುತ್ತಾ ಕೂರೋ ಬದಲು ನೀನೇನಾದರೂ ಮಾಡು, SSLC ಕಟ್ಟು, ಟೈಪಿಂಗ್ ಏನಾದರೂ ಕಲಿ, ನೂರು ದಾರಿಗಳಿದ್ದರೂ ಅವೆಲ್ಲ ಸೀತಾಗೆ ಬಲು ಪ್ರಯಾಸವಾಗಿದ್ದವು, ಬಲು ನಿಧಾನದಾಗಿ ಕಾಣುತ್ತಿತ್ತು. ನೋಡ್ರಿ, ಶ್ರೀಮಂತ ಆಗ್ಬೇಕು ಆಕಿ ಕನಸೇನ, ನಮ್ಮನ ಗಂಡ ಚಲೋ ನೌಕರಿ ಸಿಗ್ತಾನೆ, ಚಲೋ ಮನೆತನ ಸಿಗ್ತದ, ನಾವು ಆರಾಮಾಗಿ ಬೆಂಗಳೂರಾಗ ಸೆಟ್ಲ್ ಆಗ್ಬೋದು. ಆದ್ರೆ ಓದಿದ್ದ ಹುಡುಗಿಯರಿಗೆ ಒಳ್ಳೆ ಗಂಡ ಸಿಗುದಿಲ್ಲ ಈಗಿನ ಕಾಲದಲ್ಲಿ. ಇನ್ನು SSLC fail ಆದ್ರೆ ಎಂಥವ್ರು ಸಿಗ್ತಾರೆ? ಅಂಥದ್ರಲ್ಲಿ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದಾಗ ಗಂಡ ಮನ್ಯಾಗ ಅದಿಲ್ಲ ಇದಿಲ್ಲ ಅಂತೇಳಿ ಬರೇ ಕಂಪ್ಲೇಂಟ್ ಮಾಡ್ತಿದ್ದು, ಗಂಡನ ಜೊತೆ ಜಗಳಾಡ್ತಿದ್ದು. ಜಗಳಾಡಿ ಆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬಂದ್ಬಿಟ್ಟು ಏನು ಮಾಡ್ತಿದ್ಲು, ಅಲ್ಲಿ ಬಂದ ನಮ್ಮ ನೇಮಿಚಂದ್ರ ಅವರನ್ನ ಭೇಟಿಯಾಗಿ ಅಲ್ಲಿ ತನ್ನ ಮನೆ ಸಮಸ್ಯೆನೇ ಹೇಳ್ಕೊತಿದ್ದು. ಆವಾಗ ನೋಡು, ಇಷ್ಟೆಲ್ಲ ಮಾಡೋ ಬದಲ ಬದುಕಾಕ ನೂರು ದಾರಿ ಇದಾವೆ. ನೀನು SSLC fail ಆಗಿರಲ್ಲ, ಇನ್ನೊಮ್ಮೆ ಕಟ್ಟು, ಟೈಪಿಂಗ್ ಮಾಡ್ಕೋ, ಏನಾದರೂ ಮಾಡಿ ಜೀವನವನ್ನು ಸಾಧಿಸ್ಬೋದು, ಜೀವನದಲ್ಲಿ ಗೆಲ್ಲಬೋದು ಅಂದಾಗ ಆ ನೂರು ದಾರಿಗಳೆಲ್ಲ ಇಲ್ಲ, ನಾನು ಈಗ ಮಾಡಿ ನಾ 2 ವರ್ಷ ಬಿಟ್ಟು ನನಗೆ ಜಾಬ್ ಸಿಗೋದು ಬೇಡ, ಆಕಿಗೆಲ್ಲ ಸ್ಪೀಡ್ ಆಗಬೇಕಾಗಿತ್ತು. ಥಟ್ಟನೆ ಎಲ್ಲ ಸರಿ ಹೋಗಿಬಿಡಬೇಕು ಎಂದು ಬಯಸುತ್ತಿದ್ದಳು. ಕೈ ತುಂಬ ಸಂಪಾದನೆ ತಂದು ಹಾಕಿ ಹೆಂಡತಿನ ಚೆನ್ನಾಗಿ ಇಟ್ಟುಕೊಳ್ಳುವುದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ ಆ ಹುಡುಗಿ ತನ್ನ ಕಿರುಬೆರಳನ್ನು ಎತ್ತಲು ಸಿದ್ಧವಿರಲಿಲ್ಲ. ಇರುವುದು ಆಕೆ ಸಾಲುತ್ತಿರಲಿಲ್ಲ. ಬೇಕು ಅಂದದ್ದನ್ನು ದುಡಿದು ಗಳಿಸಲು ಸಿದ್ಧವಿರಲಿಲ್ಲ. ನೋಡ್ರಿ, ಗಂಡ ಅದಾವ ಮಾಡ್ಕೊಂಡಾನ, ನನಗೆ ಏನು ಬೇಕೆಲ್ಲ ತಂದು ಕೊಡಬೇಕು, ನಾ ಅಂತ ಒಂದು ಕಿರ್ಬಟ್ಟಿಂದ ಏನೂ ಟಚ್ ಮಾಡೋಕ್ಕೆಲ್ಲ, ಕಿರ್ಬಟ್ ಸಗಟ್ನ ಎತ್ತಿ ಕೆಲಸ ಮಾಡೋಕ್ಕೆಲ್ಲ ಅನ್ನುವಂಥ ಹುಡುಗಿ ಅದಕ್ಕೆ ಅದನ್ನು ದುಡಿದು ಗಳಿಸಲು ಸಿದ್ಧರಿರಲಿಲ್ಲ. ಕಾಲ ಕಳೆಯಿತು, ನನ್ನ ಸಂಶೋಧನೆ ಮುಗಿಯಿತು, ಕೆಲಸ ಹಿಡಿದಿದ್ದೆ. ಬಾಡಿಗೆ ಮನೆಯಲ್ಲಿ ರೋಸಿ ಬ್ಯಾಂಕ್ ಸಾಲ ಪಡೆದು ಸಣ್ಣ ಪ್ಲಾಟ್ ಕೊಂಡಿದ್ದೆ. ನೋಡ್ರಿ, ಬಾಡಿಗೆ ಮನೆ ಯಾಕಂದ್ರೆ ಬರೋ ಸಂಬಳದೊಳಗೆ ಬಾಡಿಗೆ ಕೊಟ್ಟು ಕೊಟ್ಟು ಹೋಗ್ತೀವಿ ನಾವು. ಅದಕ್ಕೊಂದು ಸಣ್ಣ ಮನೆ ತಗೊಂಡು ಸಂಬಳದಿಂದ ಲೋನ್ ಮಾಡಿಕೊಂಡು ಒಂದು ಸಣ್ಣ ಮನೆ ಕಟ್ಟಿದ್ದೆ. ಒಂದು ದಿನ ಮನೆಗೆ ಬಂದ ಸೀತಾ, ನೀನು ಬಿಡೆ, ತುಂಬಾ ಅದೃಷ್ಟವಂತೆ ಎಂದು ಹಲುಬಿದಳು. ನೋಡ್ರಿ, ಯಾರ ಅದೃಷ್ಟಕ್ಕೆ ಬಂದಿಲ್ಲ, ಆಕೆ ದುಡಿದು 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 ಒಂದು ನೌಕರಿ ಹಿಡಿದ ಲೋನ್ ಮಾಡಿ ಮನೆ ಕಟ್ಟಾಳ. ಅದನ್ನೆಲ್ಲ ನಾವು ಮಾಡ್ಕೋಬೇಕು. ಅದೃಷ್ಟ ಅಂದ್ರೆ ಯಾರು ತಂದು ಬೆಳಗ್ಗೆ ಒಂದು ಮನೆ ಇಡಂಗಿಲ್ಲ ನಮ್ಮ ಹತ್ರ. ಖಂಡಿತ ನಾನು ಅದೃಷ್ಟವಂತೆ ಕರೆ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದುವ ಭಾಗ್ಯ ಸಿಗುತ್ತದೆ ಹೇಳು?
ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದನಲ್ಲ, ಅದು ನನ್ನ ಅದೃಷ್ಟ. ನೋಡ್ರಿ, ನಾವು ಯಾವುದನ್ನ ಪಾಸಿಟಿವ್ ಆಗಿ ತಗೋತೀವಿ. ನನ್ನ ಅದೃಷ್ಟ ಕರೆನ. ಯಾಕೆ, ನಮ್ಮ ಭಾರತ ದೇಶದಾಗ ಎಷ್ಟು ಜನ ಹೆಣ್ಮಕ್ಳು ಓದ್ತೀವಿ ಅಂತವ್ರಿಗೆ ಓದಕ್ಕೆ ಪರಿಸ್ಥಿತಿ ಇಲ್ಲ. ಆದ್ರೆ ಅಂಥ ವಿದ್ಯೆಯನ್ನು ಕಲಿಸುವಂಥ ವಿದ್ಯಾವಂತ ತಂದೆ ತಾಯಿಗಳು ನನಗೆ ಸಿಕ್ಕರಲ್ಲ, ಅದು ನನ್ನ ಅದೃಷ್ಟ. ಆದರೆ ಹುಚ್ಚಿ, ಈ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದು ಬಿಟ್ಟೆ. ಅವಳಿಗೆ ನನ್ನ ಹೇಳಿಕೆ ಸರಿ ಕಾಣಲಿಲ್ಲ. ಅವಳಿಗೆ ಬದುಕೆಲ್ಲವೂ ಅದೃಷ್ಟದ ಆಟದಂತೆ ಕಾಣುತ್ತಿತ್ತು. ತನ್ನದು ಹಣೆಬರ ದುರಾದೃಷ್ಟ ಅಂತ ಅಭಿಗದಳು. ಅವಳ ಮದುವೆ ಹೆಚ್ಚು ದಿನ ಉಳಿಯಲಿಲ್ಲ. ಅವಳ ಬದುಕು ದುರಂತದಲ್ಲಿಯೇ ಕೊನೆಗೊಂಡಿತು. ನೋಡ್ರಿ, ಆ ಕಡೆಗೆ ಏನಾಯ್ತು? ತನಗೆ ಅದೃಷ್ಟವನ್ನು ನಂಬಿ ಬದುಕಿದಂತ ಅವಳು ಕೇವಲ ಏನ್ ಮಾಡಿದ್ಲು? ಅದೃಷ್ಟ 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 ಅನ್ಕೋತ ಹೋಗಿ ಕಡೆಗೆ ತನ್ನ ಮದುವೆ ಗಂಡನ ಮೇಲೆ ಸಿಟ್ಟು ಮಾಡ್ಕೊಂಡು ಮಾಡ್ಕೊಂಡು ತಾನು ಮದುವೆ ಜೀವನವನ್ನ ನಾಶ ಮಾಡಿಕೊಂಡು ಅಂತ ಇಲ್ಲಿ ನೇಮಿಚಂದ್ರ ಬರೀತಾರೆ. ಅದಕ್ಕೆ ನೋಡ್ರಿ, ಒಂದು ಇದು ಎರಡನೇ ಅದೃಷ್ಟ. ಯಾವುದನ್ನ ನಿಮಗೆ ಅವಕಾಶಗಳು ಸಿಕ್ಕರೂ ಕೂಡ ಆ ಅವಕಾಶಗಳ ಸದುಪಯೋಗವನ್ನು ಮಾಡಿಕೊಳ್ಳೋದು ನಿಮ್ಮ ಕೈಯಲ್ಲಿ. ಕೇವಲ ನನ್ನ ಹಣೆಬರ, ನನ್ನ ಅದೃಷ್ಟ ಅಂತ ನಂಬಿ ನಾವು ಎಲ್ಲವನ್ನೂ ಮರೆತು ಬಿಟ್ಟರೆ, ನಾವು ಕೇವಲ ಕುತ್ತಲೇ ನಮಗೆಲ್ಲ ಸಿಗಲಿ. ಇನ್ನೂ ಒಂದು ರಾತ್ರಿ ಮಲಿಕೊಳ್ಳೋದು ಅಂದ್ರೆ ತಿರುಕನ ಕನಸಿಂತನ ಆ ಕನಸಿನಲ್ಲಿ ರಾಜನಾಗಿ ಮತ್ತೆ ಮೇಲೆ ಮಲಗಿದ್ದ, ಗುಡಿಯ ಗುಂಡಾರದ ಒಂದು ಹೊಲಸಲ್ಲೇ ಮಲಗಿದ್ದ. ಆ ರೀತಿ ಕನಸು ಕಾಣ್ತಾ ಬದುಕೋದಕ್ಕಿಂತ ಪ್ರಯತ್ನವೇ ಪರಮೇಶ್ವರ ಅಂತ ಹೇಳಿದ ವಿವೇಕಾನಂದರ ಮಾತಿನಂತೆ ನಾವು ಪ್ರಯತ್ನ ಪಟ್ಟರೆ, ನಾವು 10 ಹೆಜ್ಜೆ ನಡೆದ್ರೆ ದೇವರು ನಮಗೆ ಇನ್ನೂ 10 ಹೆಜ್ಜೆ ಮುಂದೆ ಕೈ ಕರ್ಕೊಂಡು ಹೋಗ್ತಾನಂತೆ. ಅದಕ್ಕೆ ಅದೃಷ್ಟ ಅಂತಾರೆ. ಅದೃಷ್ಟ ಅಂದ್ರೆ ಎಲ್ಲವೂ ನನ್ನ ಹತ್ರ ಬಂದು ಬಿದ್ದಿದ್ರೆ ಈ ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿಗಳು ಇವತ್ತು ಕೆಲಸ ಮಾಡ್ತಿರ್ಲಿಲ್ಲ, ಯಾವುದೇ ಸಾಧಕರ ಹೆಸರು ಬರ್ತಾ ಇರಲಿಲ್ಲ ಅಂತ ಈ ಎರಡನೇ ಭಾಗದಲ್ಲಿ ನಾವು ತಿಳ್ಕೊಬೋದು. ಇನ್ನು ಮೂರನೆಯ ಒಂದು ಭಾಗ, ಈ ಮೂರನೆಯ ಭಾಗದಲ್ಲಿ ಬಹಳಷ್ಟು ಬಾರಿ ಯೋಚಿಸುತ್ತೇನೆ, ಅದೃಷ್ಟ ಎಂದರೆ ಏನು? ನೋಡ್ರಿ, ಒಂದು ಸಮಸ್ಯೆ ಆಗ್ತದೆ ಯಾರಿಗೆ? ನಮ್ಮ ಅದೃಷ್ಟ ಅಂದ್ರೆ ಏನು? ಇದು ನೋಡ್ರಿ, ಅದೃಷ್ಟ ಅಂದ್ರೆ ಏನು ಅಂತೇಳಿ ಬಹಳ ಸಲ ನಮ್ಮ ನೇಮಿಚಂದ್ರ ಅವರು ವಿಚಾರ ಮಾಡ್ತಾರೆ. ಅವನ ಅದೃಷ್ಟದಾಗ ಇತ್ತು ಸಿಕ್ತು. ನೋಡ್ರಿ, ಯಾರು ನಿಮ್ಮಂತ 8 ಜನ ಸಾಧಕರು, ಸುಮಾರು ಜನ ಬಿಡ್ರಿ, ನಿಮ್ಮಂತ 8 ಜನ ಸಾಧಕರು 8 ಟ್ರ್ಯಾಕಿನಲ್ಲಿ ಒಲಿಂಪಿಕ್ ಓಡುವಾಗ ಆ 8 ಜನರು ಒಳ್ಳೆಯ ಓಟಗಾರರು ಇರ್ತಾರೆ. ಅಂತ ಓಟಗಾರರನ್ನ ಹಿಂದೆ ತಳ್ಳಿ ತಾನು ಸ್ಪೀಡಾಗಿ ಓಡಿದರೆ ಮಾತ್ರ ಬಂಗಾರ ಪದಕವನ್ನು ಗೆಲ್ಲಬಹುದು ಅಂತೇಳಿ ಉಸೇನ್ ಬೋಲ್ಟ್ ನೋಡಿ ಹೇಳ್ತಾರೆ. ಹೌದಿಲ್ಲ? ಆ ಉಸೇನ್ ಬೋಲ್ಟ್ಗೆ ಏನು ತಂದು ಕೊಟ್ಟರೆ ನಮ್ಗೆ ಅದೃಷ್ಟ ಇರಲಿಲ್ಲ. ಆ ಉಸೇನ್ ಬೋಲ್ಟ ಅಲ್ಲಿ ಒಲಿಂಪಿಕ್ದೊಳಗೆ ಅತಿ ವೇಗದ ಓಟಗಾರ ಅನಿಸ್ಕೋಬೇಕಾದ್ರೂ ಕೂಡ ಅವನು ಪ್ರಯತ್ನ ಮಾಡಿ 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 ಅಲ್ಲಿ ಬಂದಿರ್ತಾನೆ. ಅದು ಅದೃಷ್ಟ ಅಲ್ಲ. ನೋಡ್ರಿ, ನಮ್ಮ ದೇಶದಲ್ಲಿ ಮಾತ್ರ ನಾವು ಅದೃಷ್ಟ ನಂಬಿ ಕೂಡ್ತೀವಿ, ಹೊರದೇಶದಲ್ಲಿ ಕೇವಲ ಪ್ರಯತ್ನವನ್ನು ನಂಬುತ್ತಾರೆ.
ಅತಿ ಕಡಿಮೆ ಸಂಭವನೀಯತೆ ಇರುವ ಘಟನೆ ನಡೆದಾಗ ಅದು ಒಳ್ಳೆಯದಿದ್ದರೆ ಅದು ಅದೃಷ್ಟ ಎನ್ನುತ್ತೇವೆ. ಕೆಲವು ತಿಂಗಳ ಹಿಂದೆ ನಮ್ಮ ಕಾರ್ಖಾನೆಗೆ ಹೋಗುವ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಭಯಂಕರ ಅಪಘಾತವಾಗಿತ್ತು. ಕಾರೊಂದು ಇಬ್ಬಾಗವಾಗಿ ಜಜ್ಜಿ ಹೋಗಿದ್ದ ರೀತಿ ನೋಡಿದೆ. ಒಳಗಿದ್ದವರಾರೂ ಉಳಿದಿರಲ್ಲ ಅಂದುಕೊಂಡಿದ್ದೆವು. ಮರುದಿನ ಪತ್ರಿಕೆ ನೋಡುತ್ತಿದ್ದೇನೆ, ಆ ಕಾರಿನಲ್ಲಿ ಕುಳಿತ ಮನುಷ್ಯ ಜೀವದೊಂದಿಗೆ ಬಚಾವಾಗಿದ್ದಾನೆ. ಅದು ಅದೃಷ್ಟ. ಅದೃಷ್ಟ ಅಂದ್ರೆ ನಮ್ಮ ಜೀವನದಲ್ಲಿ ಬರುವುದಲ್ಲ. ಇವಾಗ ನೀವು ಬೈಕ್ ಮೇಲೆ ಹೋಗ್ತಾ ಇದ್ದೀರಿ, ಏನೋ ಬೈಕ್ ಮೇಲೆ ಸ್ವಲ್ಪ ಹೋಗುವ ಹೇಳಿದಾಗ ನೀವು ಪಾರ್ ಆದ ಮೇಲೆ ಒಂದು ಗಿಡದ ಟೊಂಪೆ ಮುರಿದು ರೋಡ್ ಮೇಲೆ ಬಿತ್ತು. ಅದು ನಿಮ್ಮ ತಲೆ ಮೇಲೆ ಬಿದ್ದಿದ್ರೆ ಅದು ನಿಮ್ಮ ಅದೃಷ್ಟ. ಇನ್ನೇನು ಆಕ್ಸಿಡೆಂಟ್ ಆಗಕತ್ತದ, ಆ ಆಗು ಆಕ್ಸಿಡೆಂಟ್ದಾಗ ಸ್ವಲ್ಪದ್ರಾಗ ನಾವು ಬಚಾವಾಗಿದ್ದೀವಿ ಅಂದ್ರೆ ಅದು ನಮ್ಮ ಅದೃಷ್ಟ, ಅದು ಅದೃಷ್ಟ. ಅದೇ ಚಾಮರಾಜಪೇಟೆಯಲ್ಲಿದ್ದ ನಮ್ಮ ನೆಂಟನ ಹುಡುಗ ಫುಟ್ಬಾಲ್ ಮೇಲೆ ನಿಂತಿದ್ದನು. ಲಾರಿಯೊಂದು ನಿಯಂತ್ರಣ ತಪ್ಪಿ, ಫುಟ್ಪಾತ್ ಮೇಲೆ ನಿಂತಿದ್ದರು, ಲಾರಿಯೊಂದು ನಿಯಂತ್ರಣ ತಪ್ಪಿ ಬಂದು ಹೊಡೆದು ಸ್ಥಳದಲ್ಲೇ ಮೃತನಾಗಿದ್ದಾನೆ. ಅದು ದುರಾದೃಷ್ಟ. ನೋಡ್ರಿ, ಅವನು ನಿಂತದ ಜಾಗ ಕರೆಕ್ಟ್, ಗಾಡಿ ಸ್ಟೇರಿಂಗ್ ಕಿತ್ತು, ಬೇಕಾದ್ರೆ ಬೈಕ್ ಏನೋ ಆತು, ಅವ ಬಂದು ನಿಮ್ಮನ್ನು ಹೊಡೆದ, ಆ ಮನುಷ್ಯ ಸತ್ತ ಅಂದ್ರೆ ಅದು ದುರಾದೃಷ್ಟ. ಬದುಕಿನಲ್ಲಿ ಅಪರೂಪಕ್ಕೂ ಇಂಥ ಅದೃಷ್ಟ ದುರಾದೃಷ್ಟಗಳ ಘಟನೆಗಳು ಘಟಿಸುತ್ತವೆ. ಆದರೆ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಹೊರಟವರು ಜೂಜುಕೋರರಾಗುತ್ತಾರೆ. ನೋಡ್ರಿ, ನಂದು ಲಕ್ಕಿದ್ರೆ ಹತ್ತತೈತಂತೇಳಿ ಈ ಜೂಜಾಡೋದು, ಮಟಕ ಆಡೋದು, ಅಥವಾ ಈ ಇಸ್ಪಟ್ ಎಲೆಗಳನ್ನು ಆಡೋದು, ಅಥವಾ ಮತ್ತೆ ಯಾವುದೋ ಲಾಟ್ರಿ ಟಿಕೆಟ್ಗಳನ್ನು ಹರಿಯೋದು, ಇಂಥದ್ದು ಮಾಡ್ತಾರಲ್ಲ, ಅವರು ಬದುಕನ್ನು ಹಾಳು ಮಾಡ್ಕೊತಾರೆ ಅಂತ ಹೇಳ್ತಾರೆ. ಬದುಕು ಸದಾ ಅದೃಷ್ಟಗಳನ್ನು ನಮ್ಮತ್ತ ಎಸೆಯದಿದ್ದರೂ ಬದುಕು ನೂರು ಅವಕಾಶಗಳನ್ನು ನಮ್ಮೆದುರು ತಂದೊಡ್ಡುತ್ತದೆ. ನೋಡಿ, ಸಾಲಿಗೆ ಬರುವುದು ಒಂದು ಅದೃಷ್ಟ, ಅದು ನಿಮ್ಮ ದೈವ, ಅದು ಅವಕಾಶ. ಕಲೀಲಿಲ್ಲ ಅಂದ್ರೆ ನಿಮ್ಮ ದುರಾದೃಷ್ಟ. ಆ ಸಾಲ್ಯಾಗ ಬಂದ ನಂತರ ನಿಮ್ಮನ್ನೊಂದು ಹಾಡ ಹಾಡಿಸ್ತಾರೆ, ಬಂದ್ರೆ ಹಾಡ್ರಿ, ಬೇಡದ್ರೆ ಬಿಡ್ರಿ. ಡಾನ್ಸ್ ಮಾಡ್ತಾರೆ, ಒಳ್ಳೆಯ ಡಾನ್ಸ್ ಮಾಡೋರಿದ್ರೆ ಮಾಡ್ರಿ, ಬೇಡದ್ರೆ ಬಿಡ್ರಿ. ಆದ್ರೆ ಅವು ಅವಕಾಶಗಳು, ಯಾರಲ್ಲಿರುವ ಕಲೆ ಅದು ಹೊರಗಡೆ ಬಂದು ನಾಳೆ ರಾಷ್ಟ್ರ ಮಟ್ಟದಲ್ಲಿ ಹೋಗ್ಬೋದು ಅಂತ ಒಂದು ಅವಕಾಶಗಳು ಕೊಡ್ತಾರೆ. ಪೇಂಟಿಂಗ್, ಡ್ರಾಯಿಂಗ್ ಕಲಿಸ್ತಾರೆ. ಯಾವ ಶಿಕ್ಷಣದಲ್ಲಿ ಇಲ್ಲ. ಡ್ರಾಯಿಂಗ್ ಕಲಿಸಬೇಕು, ನಿಮ್ಗೆ ರಂಗೋಲಿ ಕಲಿಸಬೇಕು, ನಿಮ್ಗೆ ಹಾಡ ಕಲಿಸಬೇಕು, ನಿಮ್ಗೆ ಸ್ಪೋರ್ಟ್ಸ್ ಮಾಡಿಸ್ಬೇಕು. ನಿಮ್ಮ ಪ್ರತಿಭೆಗಳನ್ನು ಹೊರಗೆ ತೆಗೆಯಲು ಬದುಕು ಕೊಟ್ಟಿರುವ ನೂರಾರು ಅವಕಾಶಗಳು. ಆ ಅವಕಾಶಗಳು ಬಂದಾಗ ಎಂಥ ಕೆಟ್ಟ ಸಂದರ್ಭದಲ್ಲೂ ನಮ್ಮೆದುರು ಆಯ್ಕೆಗಳಿರುತ್ತವೆ. ನೋಡ್ರಿ, ನಾವು ಇವತ್ತು ಅಗದಿ ಕಠಿಣ ಪರಿಸ್ಥಿತಿಯಲ್ಲಿದ್ದೀವಿ ಅಂದ್ರೂ ಕೂಡ ಆ ಡಿಸಿಷನ್ ತಗೋಬೇಕಾದ್ರೆ ನಮ್ಮ ಮುಂದೆ ಇರ್ತಾವ. ದಿನ ಬಡಿಯುವ ಗಂಡನನ್ನ ಪಡೆದು ಕ್ರೌರ್ಯ ಹಿಂಸೆಯ ಮದುವೆಯಲ್ಲಿ ಸಿಕ್ಕಿ ಬಿದ್ದಿದ್ದ ಕೇವಲ 10ನೇ ತರಗತಿ ಓದುತ್ತಿದ್ದ 3 ಸಣ್ಣ ಮಕ್ಕಳ ತಾಯಿ ಪ್ರೇಮಿಯ. ನೋಡ್ರಿ, ಗಂಡ ದಿನ ಕುಡಿದು ಬಂದು ಹೊಡಿತಿದ್ದ, ಆಕಿಗೆ ಹಿಂಸೆ ಮಾಡ್ತಿದ್ದ, ಆಕಿಗೆ ಆಲ್ರೆಡಿ 3 ಮಕ್ಕಳಿದಾವ. ಅಂತ ತಾಯಿ ಪ್ರೇಮಿಯ ಒಂದು ತಾನು ಓದಿಲ್ಲ, ತವರಿನ ಸಂಪತ್ತಿಲ್ಲ, ಬೆಂಬಲಕ್ಕೆ ಯಾರಿಲ್ಲ, ಮೂರು ಮಕ್ಕಳು, ಬಡಿಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಎಂದು ಕೈಕಟ್ಟಿ ದುರದೃಷ್ಟಕ್ಕೆ ಹಂಗು ಕ್ರೂರರಿಲ್ಲ. ಅವರೆದುರು ಆಯ್ಕೆಗಳಿದ್ದವು. ಅಂತ ಕೆಟ್ಟ ಸಂದರ್ಭದಲ್ಲೂ 40ರ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ನೋಡ್ರಿ, ಫ್ಲೆಮಿಯಾ ಯಾರು? ಫ್ಲೇವಿಯಾ ಅಂತಾರೆ. ಈಕೆಗೆ ಮದುವೆ ಆಗಿತ್ತು, ಮೂರು ಮಕ್ಕಳಿತ್ತು, ಗಂಡ ಬಡಿತಿದ್ದ, ಬಡತನ ಪರಿಸ್ಥಿತಿ ಇತ್ತು. ಇಂಥದ್ರಲ್ಲೂ ನಾನು ಹಿಂಗೆ ನನ್ನ ಜೀವನ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. 40ನೇ ವಯಸ್ಸಿನಲ್ಲಿ ತನ್ನ ಶಿಕ್ಷಣವನ್ನು ಮುಂದುವರಿಸಿ, 40ನೇ ವಯಸ್ಸಿನಲ್ಲಿ ಕೂಡ ಓದನ್ನು ಮುಂದುವರಿಸಿ ಏನಾದರೂ ನ್ಯಾಯವಾದಿಗಳಾದರು. ನೋಡ್ರಿ, ವಕೀಲ ವೃತ್ತಿ, ನ್ಯಾಯವಾದಿಗಳಾಗಿ ಮುಂಬೈನ ಹೈಕೋರ್ಟ್ನಲ್ಲಿ ನ್ಯಾಯವಾದಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಮೂರು ಮಕ್ಕಳನ್ನ ಮುಂದೆ ತಂದರು. ಹಠ, ಗಂಡ ಹೊಡಿತಾನ ಹೊಡಿಲಿ, ಅವನು ಬಿಟ್ಟು ಬಿಡುನು. ಈ ವಕೀಲ ಆದ ನಂತರ ಅನ್ಯಾಯ ಗಂಡ ಹೊಡಿತಾನ್ರಿ, ಒಳ್ಳೆ ಕೇಸ್ ಒಳಗೆ ಹೋಗಿತಾರೆ. ಇನ್ನು ಇದರ ನಂತರ ವರದಕ್ಷಿಣೆ ಕೊಡದೆ ಮದುವೆಗೆ ಬೇರೆ ಮಾರ್ಗವಿಲ್ಲ ಎಂದುಕೊಂಡಿದ್ದ ನಿಶಾ ಶರ್ಮಾ. ನೋಡ್ರಿ, ನಿಶಾ ಶರ್ಮಾ ಒಬ್ಬೊಬ್ಬರದ ನೆನಪಿರಲಿ. ಯಾರು? ಮೊದಲನೇದು ಕೀರ್ತಿ ಕತೆ. ಕೀರ್ತಿ ಭಾಗದಲ್ಲಿ ಬಂದವರು ಯಾರು? ಕಮಲಮ್ಮ. ಕಮಲಮ್ಮ. ಆಮೇಲೆ ಮುದ್ದೇಗೌಡರು. ಮುದ್ದೇಗೌಡರು. ಎರಡನೇದಾಗ ಬಂದದ್ದು ಗೆಳತಿ ಸೀತಾಳ ಕತೆ. ಮೂರನೇದು ಫ್ಲೇಮಿಯಾ. ಇನ್ನು ನಾಲ್ಕನೇದಲ್ಲಿ ನಿಶಾ ಶರ್ಮಾ. ಇವ್ರನ್ನ ನೆನಪಿಟ್ಕೊಳ್ಳಿ, ಯಾರ್ಯಾರು ಏನೇನಂದ್ರು. ಇದು ಕಮಲಮ್ಮ ಶೌಚಾಲಯದಗೋಸ್ಕರ ನೀರು ಕುಡಿತಾ ಇರಲಿಲ್ಲ. ಮುದ್ದೇಗೌಡರು ಪತ್ತೆ ಪಾಲಿಸಿದ ನೀರು ಕುಡಿದೆ ಆಪರೇಷನ್ ಮಾಡಿಕೊಂಡ್ರು. ಸೀತೆ ತನ್ನ ಅದೃಷ್ಟವನ್ನು ನಂಬಿ ಸ್ಕೂಲನ್ನು ಕಲೀಲಿಲ್ಲ, ಇದರಿಂದ ತನ್ನ ಜೀವನವನ್ನು ನಾಶ ಮಾಡಿಕೊಂಡ್ರು. ಲೆಮಿಯಾ ತನ್ನ 40ನೇ ವಯಸ್ಸಿನಲ್ಲೂ ಕೂಡ ಅಭ್ಯಾಸವನ್ನು ಮಾಡಿ ನ್ಯಾಯವಾದಿಗಳಾದರು. ಇನ್ನು ನಾಲ್ಕನೇದು ನಿಶಾ ಶರ್ಮಾ. ನಿಶಾ ಶರ್ಮಾ ಅವ್ರಿಗೆ ಹೆಂಗಿತ್ತಪ್ಪ ಅಂದ್ರೆ ವರದಕ್ಷಿಣೆಯಿಂದ ಮದುವೆ ಆಗುತ್ತಿಲ್ಲ ಅನ್ನುವಂಥ ಒಂದು ಅವಳ ಮನಸ್ಸಿನಲ್ಲಿತ್ತು. ಹಸೆಗೇರುವ ಸಮಯದಲ್ಲಾದರೂ ತನ್ನ ದುರಾಸೆಯ ಆ ಹುಡುಗನನ್ನು ನಿರಾಕರಿಸುವ ಆಸೆ ಇದೆ ಎಂದುಕೊಂಡಳು. ನೋಡ್ರಿ, ಇನ್ನೇನು ಮದುವೆ ಮಂಟಪದಾಗ ಅರಿಶಿನ ಹಚ್ಕೊಂಡು ಇನ್ನು ಮಂಗಳಸೂತ್ರ ಕಟ್ಕೊಳಕ್ ಕೂತಾಳ. ಆದರೂ ಇವತ್ತು ನಾನು ಇಷ್ಟು ಓದಿದ್ದೇನೆ, ನಂದೆಲ್ಲ ಸುಖವೇ ಇದ್ದಾಗ ನಾನು ಇವನಿಗೆ ವರದಕ್ಷಿಣೆಯನ್ನ ನೋಡ್ರಿ, ವರ ದಕ್ಷಿಣೆ ಅಂದ್ರೆ ಗಂಡನಿಗೆ ಭಿಕ್ಷೆ ಕೊಟ್ಟು ಇವನನ್ನು ತಿರಸ್ಕರಿಸಬಹುದು ಅಲ್ಲಿವರೆಗೂ ಅಂದಾಗ ಬದುಕು ನಮ್ಮೆದುರು ನೂರು ದಾರಿಗಳನ್ನು ತೆರೆದಿದೆ. ನಮ್ಮಂಥ ಬಹುಪಾಲು ಮಧ್ಯಮ ವರ್ಗದವರ ಎದುರು 100,000 ಆಯ್ಕೆಗಳಿವೆ. ಓದುವ ಆಯ್ಕೆ, ಜರ್ದಾ ಜಗಿಯುವ ಆಯ್ಕೆ, ಲೆವಿನ್ ಚಟಕ್ಕೆ, ಲೆವಿನ್ ಅಂದ್ರೆ ಒಂದು ಲಾಟ್ರಿ ಇತ್ತು, ಚಟಕ್ಕೆ ಬೀಳದ ಆಯ್ಕೆ, ವರದಕ್ಷಿಣೆ ಇಲ್ಲದೆ ಮದುವೆಯಾಗುವ ಆಯ್ಕೆ, ಅಂತಹ ಪುಣ್ಯಾತ್ಮ ಸಿಗದಿದ್ದರೆ ಮದುವೆ ಆಗದೇ ಇರುವ ಆಯ್ಕೆ. ಬದುಕು ನಮ್ಮೆದುರು ನೂರಾರು ಅವಕಾಶಗಳನ್ನು ಕೊಟ್ಟಿದ್ದರು, ಬಳಸಿಕೊಳ್ಳಬೇಕಷ್ಟೇ. ನೂರು ಹಾದಿಯನ್ನು ಹಾಸಿದೆ ಎದ್ದು ಬೇಕಷ್ಟೇ. ನೋಡ್ರಿ, ನಮಗೆ ಎಲ್ಲ ದೇವರು ಎದುರಿಗೆ ಇರ್ತಾನೆ, ಅದನ್ನು ಅನುಭವಿಸ್ಬೇಕಾಗಿದೆ. ಆಯ್ಕೆ ತಗೊಳಕ್ಕದ ನಾನು ಒಳ್ಳೆಯ ಉದ್ಯೋಗವನ್ನು ಹಿಡ್ಕೊಂಡ್ರೆ ನಾನು ನನ್ನ ಜೀವನದಲ್ಲಿ ಯಾರಾದರೂ ಮದುವೆ ಆದರೂ ಕೂಡ ಅವರನ್ನು ನಾನು ಚೆನ್ನಾಗಿ ನೋಡ್ಕೋಬೋದು ಅಂತ ಒಂದನೇ ಆಯ್ಕೆ. ಎರಡನೇದು, ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೋಬೇಕು, ಅದು ಎರಡನೇ ಆಯ್ಕೆ. ಮೂರನೇದು, ನಾವು ಮಾಡುವ ಕರ್ತವ್ಯಗಳನ್ನು ಸರಿಯಾದ ರೀತಿ ನಿಭಾಯಿಸಿದ್ರೆ ನಾವು ಜೀವನದಲ್ಲಿ ಮುಂದೆ ಬರಬೇಕು, ಇದು ಮೂರನೇ ಆಯ್ಕೆ. ಹಲವಾರು ಆಯ್ಕೆಗಳನ್ನು ತಗೊಂಡು ನಾವು ಇಲ್ಲಿಗೆ ಈ ಪಾಠವನ್ನು ಮುಕ್ತಾಯ ಮಾಡೋಣ.